ಯೋಜನೆಯ ತಯಾರಿಕೆ ಬಗ್ಗೆ ನಮ್ಮೂರೇ ಆಗಿರ್ತಕ್ಕಂತಹ ಶ್ರೀಯುತ ಎನ್ ಎಸ್ ಶೆಟ್ಟರವರು ನಮ್ಮ ಜಿಲ್ಲೆಗೇನೆ ರಾಜ್ಯದಲ್ಲಿ ಕೀರ್ತಿಯನ್ನು ತಂದುಕೊಟ್ಟಿರ್ತಕ್ಕಂಥದ್ದಕ್ಕೆ ಭಾಜನರಾಗಿರ್ತಕ್ಕಂಥವ್ರು.
ಅದರ ಮೇಲೆ ನಾನು ಮಾತಾಡಲಿಕ್ಕಿದ್ದೇನೆ. ಮಾನವ ಮಾನವ ಒಂದು ದೇಶದ ಅಭಿವೃದ್ಧಿಯನ್ನು ಆರ್ಥಿಕ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅನ್ನು, ಅಂದರೆ ಒಟ್ಟು ಉತ್ಪಾದನೆ, ಕ್ಯಾಪಿಟಲ್ ಇನ್ಕಮ್ ಅಂತ ಪರ್ ಕ್ಯಾಪಿಟಲ್ ಪಾಪ್ಯುಲೇಷನ್ ಡಿವೈಡ್ ಮಾಡಿ ಪರ್ ಕ್ಯಾಪಿಟಲ್ ಆದಂಥ ಒಂದು ಸವಲತ್ತುಗಳನ್ನು ಸಂಪನ್ಮೂಲಗಳು ಸಂಪನ್ಮೂಲ ಸಿಗುವಂತಾಗಬೇಕು. ಯಾವ ಮೂರನೇದಾಗಿ ಒಂದು ಜೀವನವನ್ನು ಸಹ ಒಂದು ಒಂದು ಗೌರವಾನ್ವಿತ ಜೀವನ ಮಾಡ ಗುಣಮಟ್ಟ ಜೀವನ ಮಾಡಬೇಕಾದ್ರೆ ಅದಕ್ಕೆ ಬೇಕಾದ ಒಂದು ಸಂಪನ್ಮೂಲ, ಅಂದರೆ ಅದು ಒಂದು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಮಾಡಬೇಕಾದ್ರೆ ಸ್ಟ್ಯಾಂಡರ್ಡ್ ಅದಕ್ಕೆ ಬೇಕಾದ ಒಂದು ವರಮಾನ ಆಗಿದೆ. ಎರಡು ಜಿಲ್ಲಾ ಕಾರ್ಯಾಗಾರಗಳನ್ನು ಮತ್ತು ಮೂರು ತಾಲೂಕು ಮಟ್ಟದ ಕಾರ್ಯಗಳನ್ನು ಮಾಡಬೇಕಾಗಿದೆ. ಜಿಲ್ಲಾ ಮಟ್ಟದ ಒಂದು ಕಾರ್ಯಗಳನ್ನು ನಾವು ಈಗಾಗಲೇ ಮಾರ್ಚ್ ಇಪ್ಪತ್ತೆಂಟರಲ್ಲಿ ಮಾಡಿದ್ದೇವೆ. ಮತ್ತು ಕಾರ್ಕಳ ಕಾರ್ಯಕ್ರಮ ಮೊನ್ನೆ ಜನಪ್ರಿಯ.
ಅಂತ ನೀವೆಲ್ಲರೂ ಮನಗಾಣಬೇಕು ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ಈ ಮಾನವ ಅಭಿವೃದ್ಧಿ ವರದಿಯನ್ನು ಆಯಾ ಮಟ್ಟದಲ್ಲಿ ತಯಾರು ಮಾಡುವಾಗ ಒಂದು ರೀತಿಯ ತುಲನಾತ್ಮಕ ಅಧ್ಯಯನವೂ ಇರಬೇಕು, ಇಲ್ಲವಾದ್ರೆ ಹೆಚ್ಚಿನ ಪ್ರಯೋಜನ ಆಗಲಿಕ್ಕಿಲ್ಲ. ಈಗ ತುಲನಾತ್ಮಕ ಅಧ್ಯಯನ ಹೇಗೆ ಮಾಡಬಹುದು ಅನ್ನೋದ್ರ ಬಗ್ಗೆ ಎರಡ್ ಸಾವಿರದ ಎರಡರಲ್ಲಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಲ್ಪಟ್ಟಂತ ಪ್ರಾದೇಶಿಕ ಅಸಮಾನತ ಅಸಮಾನತೆ ನಿವಾರಣೆಯ ಸಮಿತಿ ವರದಿ ನಮ್ಮಲ್ಲಿದೆ. ಅದನ್ನೇ ನಂಜುಂಡಪ್ಪ ಸಮಿತಿಯ ವರದಿ ಅಂತ. ಅಲ್ಲಿ ಎನ್ ಎಸ್ ಶೆಟ್ಟಿ ಅವರು ಕೆಲವು ಸೂಚನೆಗಳು ಹೇಳಿದ್ರು. ಈ ಸೂಚನೆ ಜೊತೆ ಎಷ್ಟೋ ಸೂಚನೆಗಳನ್ನು ಬಳಸಿದ್ದಾರೆ. Deprivation index, social improvement index, ಹೀಗೆ ಅಲ್ಲಲ್ಲಿ ಅದನ್ನ ಈಗ ವಿವರಣೆ ನನಗೆ ಕೊಡ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಎಷ್ಟೋ ಸೂಚ್ಯಂಕಗಳನ್ನು ಬಳಸಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಅಲ್ಲಿ ತುಲನಾತ್ಮಕ ಅಧ್ಯಯನ ಇದೆ, ಅದಕ್ಕಾಗಿ ಆ ವರದಿಗೆ ಅಷ್ಟು ಮಹತ್ವ. ಯಾಕೆ ಹೈದರಾಬಾದ್ ಕರ್ನಾಟಕದಲ್ಲಿ ಸಮಸ್ಯೆ ಇದೆ, ಯಾಕೆ ಉತ್ತರ ಕರ್ನಾಟಕದಲ್ಲಿದೆ, ಯಾಕೆ ಉಳಿದ ಭಾಗ ಪ್ರದೇಶದಲ್ಲಿ ಅಷ್ಟು ತೀವ್ರವಾದ ಸಮಸ್ಯೆಗಳಿಲ್ಲ, ಈ ರೀತಿ ಒಂದು ರೀತಿಯ ತುಲನಾತ್ಮಕ ಅಧ್ಯಯನ.
ರೀತಿಯಲ್ಲಿ ಕೂಡ ನಾವು ಹಿಂದೆ ಇದ್ದೇವೆ. ವಿಶೇಷವಾಗಿ ಈ ರೀತಿಯ ಹೊರದೇಶಗಳಿಂದ ಮತ್ತು ಇಲ್ಲಿಂದ ಬಂದ ಆರ್ಥಿಕ ಸಂಪನ್ಮೂಲ ಇರುವುದರಿಂದಾಗಿ ಹೊರನೋಟಕ್ಕೆ ನಮ್ಗೆ ಕಾಣ್ತದೆ, ನಮ್ಮ ಜಿಲ್ಲೆ ಬಹಳ ಅಭಿವೃದ್ಧಿ ಹೊಂದಿದ ರೀತಿಯಲ್ಲಿ ಕಾಣ್ತದೆ. ಆ ದಿಸೆಯಲ್ಲಿ ಇನ್ನಷ್ಟು ಈ ಕಾರ್ಯಾಗಾರ ಅತ್ಯಂತ ಯಶಸ್ವಿಯಾಗಲಿ, ಜೊತೆಗೆ ಒಳ್ಳೆಯ ರೀತಿಯ ವರದಿ ತಯಾರಾಗಲಿ. ಮುಂದಿನ ವರ್ಷ ಕೂಡ ನಮಗೆ ಈ ಜಿಲ್ಲೆಗೆ ರಾಜ್ಯದಲ್ಲಿ ಇವತ್ತು ಈ ವರ್ಷ ಮೂವತ್ತು ಜಿಲ್ಲೆಗಳಲ್ಲಿ ಈ ಈ ವರದಿ ತಯಾರಾಗ್ತಾ ಇದೆ. ಮುಂದಿನ ವರ್ಷಕ್ಕಾಗುವಾಗ ಈ ವರದಿಯ ಫಲಶ್ರುತಿಯಾಗಿ ನಮ್ಮ ಜಿಲ್ಲೆಗೆ ಪುನಃ ಮೊದಲ ಪ್ರಶಸ್ತಿ ಸಿಗುವಂತಾಗಲಿ ಅಂತ ಆಶಿಸ್ತಾ ಈ ಕಾರ್ಯ.